ಹಾಯ್, ಹಲೋ, ನಮಸ್ಕಾರ. kusumapradeep YouTube channelಗೆ ಸ್ವಾಗತ. ಆಷಾಢ ತಿಂಗಳಾಗಿರೋದ್ರಿಂದ ಶುಕ್ರವಾರ ಟೈಮ್ ತುಂಬ ರಶ್ ಇರುತ್ತೆ ಅಂತ ಹೇಳಿ ಬುಧವಾರ ನಾವು ಅಕ್ಕ ತಂಗಿಯರು ಸ್ಟೆಪ್ಸ್ ಹತ್ತಬೇಕು ಚಾಮುಂಡಿ ಬೆಟ್ಟದ್ದು ಅಂತ ಡಿಸೈಡ್ ಮಾಡಿ ಹೊರಟ್ವಿ. ಹಾಗೆ ಪಾದದ ಹತ್ರ ಕರ್ಪೂರ ಹಚ್ಚಿ ಸ್ಟೆಪ್ಸು ಬೇಗ ಸಿಗ್ಲಪ್ಪ, ಯಾವುದೇ ರಿಸ್ಕ್ ಆಗಬಾರ್ದು ಅಂತ ಹೇಳಿ ದೇವ್ರನ್ನ ಬೇಡ್ಕೊತಾ ಶುರು ಮಾಡ್ತಾಯಿದ್ದೀವಿ. ನಾನು ಇದೇ ಮೊದಲು ಚಾಮುಂಡಿ ಬೆಟ್ಟದ ಹತ್ರ ಇರೋದು. ನಾನು ಸ್ವಲ್ಪ ರಿಸ್ಕ್ ಎಲ್ಲ ತಗೊಳಕ್ಕೆ ಇಷ್ಟಪಡಲ್ಲ. ನಾನು ವೆಹಿಕಲ್ಗಳಲ್ಲಿ ಹೋಗಿ ದರ್ಶನ ಮಾಡ್ಕೊಂಡು ಬಂದುಬಿಡ್ತೀವಿ. ಆದರೆ ಇವಾಗ ಬರಲೇಬೇಕು ಅಂತ ಹಠ ಮಾಡಿ ಎಲ್ಲರೂ ಕರ್ಕೊಂಡೋಗ್ತಾ ಇದ್ದಾರೆ. ಪರವಾಗಿಲ್ಲ, ರೆಸ್ಟ್ ಮಾಡ್ಕೊಂಡು ಮಾಡ್ಕೊಂಡು ಹತ್ತೋದು ಬಾ ಅಂತ ಹೇಳಿ ಕರ್ಕೊಂಡೋಗ್ತಾ ಇದ್ದಾರೆ. ನೋಡೋಣ ಎಷ್ಟು ಆಗುತ್ತೆ ಅಷ್ಟು ಟ್ರೈ ಮಾಡಿ ಹತ್ತೋಣ ಅಂತ ಹೊರಟೆ. ಸುಸ್ತಾದ ಕೂತ್ಕೊಂಡು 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 2 ಅವರ್ ತೊಗೊಂಡ್ವಿ. ಅಂತೂ ಇಂತೂ ಬೆಟ್ಟ ಹತ್ತಿ ಇವತ್ತು ಮುಗಿಸಿದ್ದಾಯಿತು. ಹಂಗೆ ಹೋಗ್ತಾ ಮತ್ತೆ ರೀಲ್ಸ್ ಎಲ್ಲ ಮಾಡಿದ್ಲು ನನ್ನ ತಂಗಿ. ತುಂಬ ಟಯರ್ಡ್ ಆಗಿತ್ತು ಅಂಥೇಳಿ ನಂದಿ ಹತ್ರನೇ ಸ್ವಲ್ಪ ಚಾಟ್ಸ್ ಎಲ್ಲ ತಿಂದು, ಗೋಟಿ ಮಸಾಲ ತುಂಬ ಚೆನ್ನಾಗಿ ಮಾಡ್ತಾರೆ, ಹೋದರೆ ಟ್ರೈ ಮಾಡಿ. ದೇವಸ್ಥಾನದ ಹಿಂದುಗಡೆ ಒಬ್ಬರು ಅಣ್ಣ ಇಂಜಿನಿಯರಿಂಗ್ ಮಾಡಿದಾರಂತೆ, ಆದರೆ ಗೋಟಿ ಮಸಾಲೆ ಮಾಡ್ತಿದ್ದಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ.
ಎಲ್ಲ ಶಾಪಿಂಗ್ ಮಾಡ್ತಾ ಇದ್ದಾರೆ.
ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ಹಾಗೆ ಸ್ವಲ್ಪ ಶಾಪಿಂಗ್ ಕೂಡ ಮಾಡಿದ್ರು.
ಎಲ್ಲೋದ್ರೂ ಶಾಪಿಂಗ್ ಮಾಡೋದು ಮಾತ್ರ ಬಿಡಲ್ಲ. ನೋಡಿ, ಇದನ್ನ ತಗೊಂಡ್ರು.
ಹಾಗೆ ನೋಡ್ತಾರೆ, ಆದಷ್ಟು ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ.
ಬೆಟ್ಟದಲ್ಲಿ ಕ್ಯೂ ಜಾಸ್ತಿ ಅಂತ ಹೇಳಿ
ದಾಸೋಹದಲ್ಲಿ ತುಂಬ ಏನು ರಶ್ ಇರಲಿಲ್ಲ, ಸ್ವಲ್ಪ ಇರ್ತದ್ರಿಂದ ಹೋದ್ವಿ.
ನಾಳೆ ಯೂಟ್ಯೂಬ್ ಇದಕ್ಕೆ ಎಡಿಟಿಂಗ್
ಮತ್ತು ಮಳೆ ಬರೋ ಚಾನ್ಸಸ್ ಇತ್ತು, ಅದರಿಂದನೇ ದಾಸೋಹ ಕೊಟ್ಟೋದ್ವಿ, ಮಳೆಗೆ ಸಿಕ್ಕೋಕೋತೀವಿ ಅಂತ.
ಅಲ್ಲಿ ತುಂಬ ಫೇಮಸ್ ಅಂತೇಳಿ ಕೊಬ್ಬರಿ ಮಿಠಾಯಿ ತೊಗೊಂಡು ತಿಂದ್ವಿ.
ನೋ ನೋ ನೋ,
ದಾಸೋಹದಲ್ಲಿ ಊಟ ಮುಗಿಸಿ ಸ್ವಲ್ಪ ಶಾಪಿಂಗ್ ಮುಗಿಸಿ
ಆಮೇಲೆ
ಫೇಮಸ್ ಅಂತ ಏನಿಲ್ಲ, ನಮ್ಗೆ ಇಷ್ಟ ಅಂತ ತಗೊಂಡ್ ತಿಂತೇವೆ.
ಅಲ್ಲಿಂದ ಬಸ್ಸಲ್ಲಿ ಹೊರಟ್ವಿ.
ಗೋಟಿ ಮಸಾಲ ಹಿಡಿದೀವಿ.
ಬಾವ ಬಂದ್ರ
ಮುಂದೆ ಸ್ವಲ್ಪ ಫೋಟೋಗಳೆಲ್ಲ ತೆಗ್ದಿರೋದು ಹಾಕಿದ್ದೀನಿ ನೋಡಿ.
ಅಣ್ಣ ಸೈನ್ಸ್ ಓದಿದಾರಂತೆ. ಗೋಟಿ ಮಸಾಲ ತುಂಬ ಚೆನ್ನಾಗಿ ಮಾಡ್ತಾರೆ.
ನಾವೇ ಬಿಡ್ಕೋತೀವಿ ಕೊಬ್ಬರಿ ಮಿಠಾಯಿ.
ಚೆನ್ನಾಗಿ.
ಕುಸುಮ ನಿಂಗೆ ಕೊಟ್ಟಿಲ್ವಾ ಕುಸುಮ? ತಗೊಳ್ಳಿ.
ಸಂಗೀತ, ಸಂಗೀತ.
ಇನ್ನೊಂದಿನ ಹೋಗೋ ದರ್ಶನ ಮಾಡಲ್ಲ, ಬರೀ ಅಂತಷ್ಟೇ.